ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ,
ಅಗಾಪೆ gospel ಮಿನಿಸ್ಟ್ರೀಸಿನ ಸತ್ಯಂ ಸತ್ಯವೇ ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ನನ್ನ ನಡೆಸಿದ ಎಬಿನೇಸರ್ ನೀನೇ ಅಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಸರ್ ನೀನೇ ಅಯ್ಯ. ಆರಾಧನೆ, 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 ಆರಾಧನೆ. ಕಷ್ಟದ ದಿನದಿ ನನ್ನಯ ಜೊತೆಗಾರನೇ, ನನ್ನ ಕಣ್ಣೀರಿನ ಸಮಯದಲ್ಲಿ. ಕಷ್ಟದ ದಿನದಿ ನನ್ನಯ ಜೊತೆಗಾರನೇ, ನನ್ನ ಕಣ್ಣೀರಿನ ಸಮಯದಲ್ಲಿ ನನ್ನ ಕಾಣುವ ನನ್ನ ಒಡೆಯನೇ, ಎಲ್ರೋಹಿ ನೀನೇ ಅಯ್ಯ. ನನ್ನ ಕಾಣುವ ನನ್ನ ಒಡೆಯನೇ, ಎಲ್ರೋಹಿ ನೀನೇ ಅಯ್ಯ.
ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸತ್ಯ ಪ್ರೇಕ್ಷಕರೆಲ್ಲರಿಗೂ ಕೂಡ ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ಈ ಹೊತ್ತಿನ ವಿಷಯ ಏನಂತ ಹೇಳೋದಾದರೆ, ಯೇಸು ಕ್ರಿಸ್ತನು ಯಾಕೆ ಮನುಷ್ಯ ಅವತಾರದಲ್ಲಿ ಕಾಣಿಸಿಕೊಂಡರು, ಯಾಕೆ ಆ ಮನುಷ್ಯ ಅವತಾರವನ್ನು ಆತನು ಧರಿಸಬೇಕಾಯಿತು ಅನ್ನೋದಕ್ಕೆ 7 ಕಾರಣಗಳನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡುವಂಥವನಾಗಿದ್ದೇನೆ. ಯಾಕೆ ಆ ಮನುಷ್ಯ ಅವತಾರ ಯಾಕೆ ಧರಿಸ್ಕೊಳ್ಳಬೇಕಾಯಿತು, ಯಾಕೆ ಆ ರೂಪದಲ್ಲೇ ಬರಬೇಕಾಯಿತು ಅನ್ನೋದಕ್ಕೆ 7 ಕಾರಣಗಳನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡುವಂಥವನಾಗಿದ್ದೇನೆ. ಯಾಕಂತ ಹೇಳಿದ್ರೆ, ಕೆಲವರು ಯೇಸು ದೇವರು ಅಂತ ಹೇಳ್ತಾರೆ, ಯಾಕೆ ಮತ್ತೆ ಮನುಷ್ಯನ ರೂಪದಲ್ಲಿ ಬಂದರು ಅನ್ನುವಂಥ ಅನುಮಾನಗಳಿರ್ತವೆ. ಆವತ್ತಿನ ಕಾಲದಲ್ಲಿ ಡಾಸೆಟಿಸಮ್ ಅನ್ನುವಂಥ ಒಂದು ಗುಂಪು, ಅವರು ಯೇಸು ಕ್ರಿಸ್ತನು ದೇವರಲ್ಲ, ಯಾಕಂದ್ರೆ ಆತನ ಶರೀರದಲ್ಲಿದ್ದಾನೆ ಎಂಬುದಾಗಿ ಅವರು ಅನೇಕ ಒಂದು ಸುಳ್ಳು ಬೋಧನೆಗಳನ್ನು ಹಬ್ಬಿಸ್ತಾ ಇದ್ರು. ಇದರ ವಿರುದ್ಧವಾಗಿ ಯೋಹಾನನು 1 ಯೋಹಾನ 4ನೇ ಅಧ್ಯಾಯದ 2-3ನೇ ವಾಕ್ಯದಲ್ಲಿ ಆತನು ಏನು ಹೇಳ್ತಾನಂದ್ರೆ, ಈ ರೀತಿಯ ಒಂದು ಸುಳ್ಳನ್ನ ಯೇಸು ಕ್ರಿಸ್ತನು ಶರೀರದಲ್ಲಿ ಇರೋದ್ರಿಂದ ದೇವರಿಂದ ಬಂದಿಲ್ಲ ಎಂಬುದಾಗಿ ಹೇಳೋರು ಕ್ರೈಸ್ತ ವಿರೋಧಿಗಳು, ಕ್ರಿಸ್ತ ವಿರೋಧಿಗಳು, ಅವರಲ್ಲಿ ದೇವರ ಆತ್ಮನಿಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತನು ಯಾರೆಂಬುದಾಗಿ ಅವ್ರಿಗೆ ಸರಿಯಾಗಿ ಅರಿವಿಲ್ಲ, ಆತನು ಮನುಷ್ಯ ರೂಪದಲ್ಲಿ ಇದ್ದ ತಕ್ಷಣನೇ ದೇವರಲ್ಲ ಎಂಬುದಾಗಿ ಅವರು ಹೇಳುವಂಥವರಾಗಿದ್ದಾರೆ. ಹಾಗಾಗಿ ಅವರು ಕ್ರೈಸ್ತ ವಿರೋಧಿಗಳು ಎಂಬುದಾಗಿ ಆತನು ಅವರ ವಿರುದ್ಧವಾಗಿ ಮಾತುಗಳನ್ನು ಸಭೆಗೆ ಸತ್ಯವನ್ನು ತಿಳಿಸುವಂಥವನಾಗಿದ್ದನು. ಇವತ್ತಿನ ಕಾಲದಲ್ಲಿ ಕೂಡ ಅನೇಕರು ಯೇಸು ಸ್ವಾಮಿಯನ್ನ ಮನುಷ್ಯನಲ್ವಾ ಆತನು ಅಂತ ಅನ್ಕೊಂಡಿರ್ಬೋದು. ಆದ್ರೆ ಯಾಕೆ ಆ ಒಂದು ಮನುಷ್ಯಾವತಾರಿಯನ್ನ ದೇವರಾಗಿರುವಂಥ ಯೇಸು ಕ್ರಿಸ್ತನು ಧರಿಸಿಕೊಂಡನು ಅನ್ನುವಂಥದ್ದು ಸತ್ಯವನ್ನ ನೀವು ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಮೊದಲನೇ ಕಾರಣ, ಯೇಸು ಯಾಕೆ ಆತನು ಈ ಒಂದು ರೂಪವನ್ನು, ಮನುಷ್ಯರ ರೂಪವನ್ನು ಯಾಕೆ ತೆಗೆದುಕೊಳ್ಳಬೇಕಾಯ್ತು ಅಂತ ಹೇಳಿದ್ರೆ, ಮೊದಲನೇ ಕಾರಣ ವಿಧೇಯತ್ವದ ಪ್ರತಿನಿಧಿಯಾಗೋದಕ್ಕಾಗಿ. ಪ್ರಿಯರೇ, ಆದಾಮನು ನಾವು ಆದಿ ಕಾಂಡದಲ್ಲಿ ನಾವು ನೋಡ್ತೇವೆ, ನಾವು 2ನೇ ಅಧ್ಯಾಯದಿಂದ ಓದೋದಾದ್ರೆ, ಆದಾಮನು ಇಡೀ ಮನುಕುಲವನ್ನ ಆತನು ಪ್ರತಿನಿಧಿಸುವಂಥವನಾಗಿದ್ದನು. ರೋಮಾಪುರದ 5ನೇ ಅಧ್ಯಾಯದ 18-19ನೇ ವಾಕ್ಯಗಳನ್ನ ನೀವು ಗಮನಿಸಬಹುದು, ಓದಬಹುದು. ಅದರಲ್ಲಿ ಏನ್ ಹೇಳ್ತದಂದ್ರೆ, ಒಬ್ಬ ಮನುಷ್ಯನಿಂದ ಈ ಮರಣ ಅನ್ನುವಂಥದ್ದು ಈ ಲೋಕಕ್ಕೆ ಬಂತು. ಅವನ ಅವಿಧೇಯನಾದನು, ಆ ಅವಿಧೇಯದ ನಿಮಿತ್ತವಾಗಿ ಮರಣ ಅನ್ನುವಂಥದ್ದು ಬಂತು. ಸೊ ಹಾಗಾಗಿ ಈ ಅವಿಧೇಯತ್ವದಿಂದ ಬಂದಂಥ ಮರಣವನ್ನ ಸರಿಪಡಿಸಬೇಕು ಎಂಬುದಾಗಿ ದೇವರು ಈ ಲೋಕದಲ್ಲಿ ವಿಧೇಯತ್ವದ ಪ್ರತಿನಿಧಿಯಾಗಿ ಯೇಸುವನ್ನ ಮನುಷ್ಯನ ರೂಪದಲ್ಲಿ ಈ ಲೋಕಕ್ಕೆ ಕಳಿಸಬೇಕಾಯ್ತು. ಹಾಗಾಗಿ ಆತನು ಈ ಲೋಕಕ್ಕೆ ಮನುಷ್ಯನ ರೂಪದಲ್ಲಿ ಬಂದು ಇಡೀ ಮನುಕುಲವನ್ನ ಪ್ರತಿನಿಧಿಸಿ ಆತನು ದೇವರಿಗೆ ವಿಧೇಯನಾಗಿ ನಡೆದು ಜೀವ ಅನ್ನುವಂಥ ಒಂದು ದಾರವನ್ನ ಅಥವಾ ಆ ಧಾರೆಗಳನ್ನ ಆತನು ತರಬೇಕಾಯ್ತು. ಯಾವ ಮನುಷ್ಯನು ಪ್ರತಿನಿಧಿಸ್ತಾ ಇದ್ದನೋ ಮನುಷ್ಯರನ್ನ, ಆದಾಮನು, ಅವನಿಂದ ಮರಣ ಅನ್ನುವಂಥದ್ದು ಬಂತು. ಆದ್ರೆ ಮನುಷ್ಯರ ಪ್ರತಿಯಾಗಿ ಮನುಷ್ಯರ ಜೀವನದಲ್ಲಿ ದೇವರಿಟ್ಟಂಥ ನಿತ್ಯ ಜೀವನ ತರೋದಕ್ಕಾಗಿ, ಮರಣವನ್ನ ತಪ್ಪಿಸೋದಕ್ಕಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ಆತನು ದೇವರ ಮಾತುಗಳಿಗೆ ವಿಧೇಯನಾಗಿ ಜೀವ ಅನ್ನುವಂಥ ಧಾರೆಯನ್ನ ಆತನು ತಂದನು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ಮನುಷ್ಯನಾಗಿದ್ದಾಗ ಶೋಧನೆಗೆ ಆತನು ಶೋಧಿಸಲ್ಪಟ್ಟನು, ಸೈತಾನನಿಂದ ಶೋಧಿಸಲ್ಪಟ್ಟನು. ಆದರೆ ಅದರಲ್ಲಿ ಆತನು ಜಯ ಹೊಂದಿದನು. ಕಾರಣ, ಆತನು ದೇವರಿಂದ ಅವಿಧೇಯನಾಗಿ ಹೋಗಲಿಲ್ಲ, ವಿಧೇಯನಾದ. ಆದರೆ ಆದಾಮ ಅವರು ಅವರಿಗೆ ಬಂದಂತಹ ಶೋಧನೆಯಲ್ಲಿ ಅವರು ಬಿದ್ದು ಹೋಗ್ತಾರೆ, ಅವರು ನಂತರ ಶಿಕ್ಷೆಗೆ ಪಾತ್ರರಾಗ್ತಾರೆ. ಆದರೆ ಯೇಸು ಕ್ರಿಸ್ತನು ದೇವರ ಆಶೀರ್ವಾದಕ್ಕೆ ಅಲ್ಲಿ ಪಾತ್ರರಾಗೋದನ್ನು ನಾವು ನೋಡ್ತೇವೆ. ಹೀಗಾಗಿ ಮನುಕುಲವನ್ನ ನೀತಿವಂತರಾಗಿಸೋದಕ್ಕಾಗಿ ಆತನ ವಿಧೇಯತ್ವದ ಪ್ರತಿನಿಧಿಯಾಗಿ ಈ ಲೋಕಕ್ಕೆ ಬರಲೇಬೇಕಾಯಿತು. ಹಾಗಾಗಿ ಮನುಷ್ಯತ್ವದಲ್ಲಿ ಆತನು ವಿಧೇಯನಾಗಿ ನಡಿಬೇಕಾಯಿತು. ಅದಕ್ಕಾಗಿ ಮನುಷ್ಯನ ರೂಪವನ್ನ ಆತನು ಧರಿಸಿಕೊಂಡನು. ಎರಡನೇ ಕಾರಣ ನಾವು ನೋಡೋದಾದ್ರೆ, ಯೇಸು ಕ್ರಿಸ್ತನು ನಮ್ಮ ಬದಲಾಗಿ, ಮನುಷ್ಯರ ಬದಲಾಗಿ ಆತನು ಬಲಿಯಾಗಬೇಕಾಯ್ತು. ಮರಣವನ್ನ ನಮ್ಮ ಬದಲಾಗಿ ಅನುಭವಿಸಬೇಕಾಯ್ತು. ಹಾಗಾಗಿ ಆತನ ಒಂದು ಶರೀರವು ಬೇಕಾಗಿತ್ತು. ನಮ್ಮನ್ನ ಹೋಲುವಂಥ ಒಂದು ಶರೀರ ಆತನಿಗೆ ಬೇಕಾಯಿತು. ನಾವು ಇಬ್ರಿಯ 2ನೇ ಅಧ್ಯಾಯದ 14ರಿಂದ 18ರವರೆಗೆ ಓದುವಾಗ, ಇಬ್ರಿಯ 2ನೇ ಅಧ್ಯಾಯದ 14ರಿಂದ 18ರವರೆಗೆ ನೀವು ಓದುವುದಾದ್ರೆ ಅಲ್ಲಿ ನಾವು ನೋಡೋದೇನೆಂದ್ರೆ, ಮನುಷ್ಯ ರೂಪದಲ್ಲಿ ಇರುವಂಥ ನಾವುಗಳಿಗೆ ಸರಿಸಮಾನನಾದ ಒಂದು ಹೋಲಿಕೆಯನ್ನ ಯೇಸು ಸ್ವಾಮಿ ಧರಿಸಿಕೊಳ್ಳಬೇಕಾಯಿತು. ಯಾಕಂದ್ರೆ ನಮ್ಮ ಶಿಕ್ಷೆಯನ್ನ, ನಮ್ಮ ಮೇಲಿದ್ದಂಥ ಮರಣವನ್ನ ತಾನು ತೆಗೆದು ನಮಗೆ ಜೀವವನ್ನ ಪ್ರದಾನ ಮಾಡುವುದಕ್ಕಾಗಿ. ಸೊ ಯೇಸು ಕ್ರಿಸ್ತನು ಆ ಶರೀರದಲ್ಲಿ ಮರಣವನ್ನ ಅನುಭವಿಸೋದಕ್ಕಾಗಿ, ಮರಣವನ್ನ ಸೋಲಿಸೋದಕ್ಕಾಗಿ ತಾನು ಬಲಿಯಾಗಬೇಕು. ಆ ಮರಣವನ್ನ ಸೋಲಿಸ್ಬೇಕಾದ್ರೆ ಆತನು ಬಲಿಯಾಗಬೇಕು. ಆ ಮರಣವನ್ನ ಸೋಲಿಸೋದು ಬಲಿಯಾಗಿ ಅದರಿಂದ ಮೃತ್ಯುವನ್ನ ಜಯಿಸಿದವನಾಗಿ ಬರಬೇಕು. ಅದಕ್ಕೆ ನಮ್ಮ ಶರೀರವನ್ನ ಅಥವಾ ಮನುಷ್ಯರಿಗೆ ಹೋಲುವಂಥ ಶರೀರವನ್ನು ಆತನು ಧರಿಸಿಕೊಳ್ಳುತ್ತಾನೆ. ಸೊ ಹಾಗಾಗಿ ನಮಗಾಗಿ ಆತನು ಬಲಿಯಾದನು ಪ್ರಿಯರೇ. ಇದು ಎರಡನೆಯ ಕಾರಣವಾಗಿದೆ. ನಮಗಾಗಿ ಬಲಿಯಾಗಬೇಕಂದ್ರೆ ನಮ್ಮ ಹಾಗೆಯೇ ಆತನು ಇರಬೇಕು. ಅದಕ್ಕಾಗಿ ದೇವರಾದಂಥ ಯೇಸು ಮನುಷ್ಯಾವತಾರವನ್ನ ಆತನು ಧರಿಸಿಕೊಳ್ಳುತ್ತಾನೆ. ಮೂರನೇ ಕಾರಣ, ಯೇಸು ಕ್ರಿಸ್ತನು ಮನುಷ್ಯರಿಗೂ ದೇವರಿಗೂ ಮಧ್ಯಸ್ಥನಾಗಬೇಕು. ಆ ಕಾರಣಕ್ಕಾಗಿ ಯೇಸು ಕ್ರಿಸ್ತನು ಮನುಷ್ಯಾವತಾರವನ್ನ ತೆಗೆದುಕೊಳ್ಳುತ್ತಾನೆ. ಮನುಷ್ಯರನ್ನು ದೇವರನ್ನು ಒಂದು ಮಾಡಬೇಕು, ಅಥವಾ ಮನುಷ್ಯನ ಕಡೆಯಿಂದ ಒಬ್ಬ ಪ್ರತಿನಿಧಿಯಾಗಿ, ದೇವರ ಕಡೆಯಿಂದ ಒಬ್ಬ ಪ್ರತಿನಿಧಿಯಾಗಿ ಒಬ್ಬ ವ್ಯಕ್ತಿ ಆಗಬೇಕಾಯ್ತು, ಒಬ್ಬ ವ್ಯಕ್ತಿ ಇರಬೇಕಾಯ್ತು. ಅದು ಯಾರಾಗ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ ದೇವರನ್ನ ಕಂಡಂಥ ಯೇಸು ಮಾತ್ರವೇ ಆಗ್ಲಿಕ್ಕೆ ಸಾಧ್ಯ. ಸೊ ದೇವರ ಕಡೆ ಪ್ರತಿನಿಧಿಯಾಗಿ, ಈ ಕಡೆ ಮನುಷ್ಯರ ಕಡೆಯಿಂದನೂ ಪ್ರತಿನಿಧಿಯಾಗಿ ಆತನು ಇಬ್ಬರನ್ನು ಕೂಡ ಒಂದು ಮಾಡುವಂಥ ವ್ಯಕ್ತಿಯಾಗಿ ನೆಲೆ ನಿಲ್ಲಬೇಕು ಅಂತ ಹೇಳಿದ್ರೆ ಆತನು ಮನುಷ್ಯ ಅವತಾರದಲ್ಲಿ ಬರಲೇಬೇಕು. ಆತನು ಈಗಾಗಲೇ ಯೇಸು ಕ್ರಿಸ್ತನು ನಾವು ನೋಡ್ತೇವೆ ಯೋಹಾನ 1:1 ಆತನು ದೇವರು.
ಸೊ ದೈವತ್ವವು ಆತನಲ್ಲಿ ವಾಸವಾಗಿದೆ, ಆದರೆ ಮನುಷ್ಯರ ಕಡೆಯಿಂದ ಆತನಿಗೆ ಒಂದು ರೂಪ ಬೇಕಾಗಿತ್ತು. ಸೊ ಆ ಮನುಷ್ಯತ್ವದ ಒಂದು ರೂಪವನ್ನ ಆತನು ಧರಿಸಿಕೊಂಡು ಆತನ ಮನುಷ್ಯರಿಗೆ ಸಾದೃಶ್ಯನಾಗ್ತಾನೆ, ಮನುಷ್ಯರ ಪ್ರತಿನಿಧಿಸ್ತಾನೆ. ಸೊ ಹಾಗಾಗಿ ಮನುಷ್ಯರಿಗೂ ದೇವರಿಗೂ ಮಧ್ಯಸ್ಥನಾಗಿ ನೆಲೆ ನಿಲ್ಲೋದಕ್ಕಾಗಿ ಯೇಸು ಕ್ರಿಸ್ತನು ಮನುಷ್ಯನಾಗ್ತಾನೆ. 1 ತಿಮೋತಿ 2:5 ನಾವು ಅದನ್ನೇ ಓದುವಂಥದ್ದು. ದೇವರೊಬ್ಬನೇ, ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥನು ಒಬ್ಬನೇ ಆಗಿದ್ದಾನೆ. ದೇವರ ಕಡೆಯಲ್ಲಿ ನಮ್ಮ ಮನುಷ್ಯರನ್ನ ಪ್ರತಿನಿಧಿಸುವಂಥ ವ್ಯಕ್ತಿ ಇನ್ನೊಬ್ಬನಿದ್ದಾನೆ ಅಂತ ಹೇಳಿದ್ರೆ ವಾಕ್ಯ ಅದಕ್ಕೆ ಅನುಮತಿಸೋದಿಲ್ಲ ಪ್ರಿಯರೇ. ವಾಕ್ಯ ವಿರುದ್ಧವಾದಂಥದ್ದು ಪ್ರಸಂಗವಾಗಿದೆ. ಇಡೀ ಮನುಕುಲವನ್ನ ಪ್ರತಿನಿಧಿಸಿ ದೇವರ ಹತ್ರ ಪ್ರಾರ್ಥಿಸುವಂಥ ಒಬ್ಬನ ಯಾರಾದ್ರೂ ಇದ್ದಾನೆ ಅಂತ ಹೇಳಿದ್ರೆ ಅದು ಯೇಸು ಕ್ರಿಸ್ತನು ಮಾತ್ರವೇ ಆಗಿದ್ದಾನೆ. ಇನ್ಯಾರು ಕೂಡ ಮಧ್ಯಸ್ಥರು ಇಲ್ಲ ಪ್ರಿಯರೇ. ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ದೇವರು ಒಬ್ಬನೇ, ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥನು ಒಬ್ಬನೇ. ನೀವು ಮಧ್ಯಸ್ಥರಂತ ಅನೇಕರ ಮುಂದೆ ಪ್ರಾರ್ಥನೆ ಮಾಡ್ತಾ ಇದ್ರೆ ಈ ವಾಕ್ಯದ ಅಡಿಯಲ್ಲಿ ನಿಮ್ಮನ್ನು ಮಾನಸಾಂತರಕ್ಕೆ ನೀವು ನಡೆಸಿಕೊಳ್ಳ್ರಿ. ವಾಕ್ಯ ಹೇಳ್ತದೆ ಒಬ್ಬನೇ ಮಧ್ಯಸ್ಥನು. ಅದು ಯಾರು? ಮನುಷ್ಯ ರೂಪದಲ್ಲಿ ಬಂದಂಥ ಯೇಸು ಕ್ರಿಸ್ತನು. ದೇವರಾಗಿದ್ದಂಥ ಯೇಸು ಮನುಷ್ಯ ರೂಪದಲ್ಲಿ ಬಂದನು, ಅವನು ಮಧ್ಯಸ್ಥನು ಪ್ರಿಯರೇ. ಆ ವಾಕ್ಯವು ಕೂಡ ನಮ್ಗೆ ಸ್ಪಷ್ಟ ಮಾಡ್ತದೆ, 1 ತಿಮೋತಿ 2:5. ಹಾಗಾಗಿ ಯೇಸು ಕ್ರಿಸ್ತನು ಮನುಷ್ಯ ರೂಪದಲ್ಲಿ ಕಾಣಿಸಿಕೊಳ್ಳಬೇಕಾಯಿತು. ನಾಲ್ಕನೇ ಕಾರಣ ಯಾಕೆ ಯೇಸು ಆ ಮನುಷ್ಯರ ರೂಪವನ್ನು ಧರಿಸಿಕೊಂಡನು ಅಂತ ಹೇಳಿದ್ರೆ, ಈ ಮನುಷ್ಯರು ಅವರು ಗಿದ್ದಂಥ ಲಕ್ಷ್ಯವನ್ನ ಕ್ರಿಸ್ತನ ಮುಖಾಂತರವಾಗಿ ಪೂರ್ಣಗೊಳಿಸೋದಕ್ಕಾಗಿ ಯೇಸು ಕ್ರಿಸ್ತನು ಮನುಷ್ಯನಾಗಬೇಕಾಯಿತು. ಮನುಷ್ಯರಿಗಿದ್ದಂಥ ಲಕ್ಷ್ಯವನ್ನ ಕ್ರಿಸ್ತನ ಮುಖಾಂತರವಾಗಿ ಪೂರ್ಣಗೊಳಿಸೋದಕ್ಕೆ ಏನು ಮನುಷ್ಯನಿಗಿದ್ದಂಥ ಲಕ್ಷ್ಯ, ಯಾಕೆ ಮನುಷ್ಯನನ್ನ ಏನ್ ಲಕ್ಷ್ಯ ಏನಿಟ್ಟು ದೇವರು ಆ ಮನುಷ್ಯನನ್ನು ಉಂಟು ಮಾಡಿದ್ರು? ನಾವು ಆದಿಕಾಂಡದಲ್ಲಿ ನಾವು ನೋಡ್ತೇವೆ, ಮನುಷ್ಯನನ್ನು ಉಂಟು ಮಾಡಿದಾಗ ಆಳು ಎಂಬುದಾಗಿ ಅವನಿಗೆ ಆಶೀರ್ವಾದವನ್ನು ಮಾಡಿದ್ರು. ಭೂಮಿಯನ್ನು ಆಳು, ಸರ್ವ ಪ್ರಾಣಿ ಪಕ್ಷಿ ಸಮಸ್ತವನ್ನ ಆಳು ಎಂಬುದಾಗಿ ಕೊಟ್ಟರು. ಆದರೆ ಪಾಪವು ಈ ಅಧಿಕಾರವನ್ನು ನಮ್ಮಿಂದ ಕಸಿದುಕೊಳ್ಳುವಂಥ ಕೆಲಸವನ್ನು ಮಾಡ್ತು. ಆದರೆ ಕ್ರಿಸ್ತನಲ್ಲಿ ಈ ಆಳ್ವಿಕೆ ಮರುಸ್ಥಾಪನೆ ಆಗಬೇಕೆಂಬುದಾಗಿ ಯೇಸು ಕ್ರಿಸ್ತನು ಮನುಷ್ಯರಾಗಿ ಪ್ರತಿನಿಧಿಯಾಗಿ ಲೋಕಕ್ಕೆ ಬಂದನು. ಹಾಗಾಗಿ ಯೇಸು ಕ್ರಿಸ್ತನಲ್ಲಿ ಯಾರು ಇರ್ತಾರೋ ಅವರು ಬರುವಂಥ ಹೊಸ ಭೂಮಿ ಆಕಾಶದಲ್ಲಿ ಅವರು ಆಳ್ವಿಕೆಯನ್ನ ಮಾಡುವಂಥವರಾಗಿದ್ದಾರೆ. ಸೊ ಹಾಗಾಗಿ ನೆನಪಿಟ್ಕೊಳ್ಬೇಕು, ಮನುಷ್ಯರಿಗೆ ಕೊಟ್ಟಂಥ ಆಳ್ವಿಕೆಯ ಅಧಿಕಾರ ಮರುಸ್ಥಾಪನೆಯನ್ನ ಮಾಡೋದಕ್ಕಾಗಿ ಕ್ರಿಸ್ತನು ಮನುಷ್ಯನಾಗಿ ಲೋಕಕ್ಕೆ ಬರಬೇಕಾಯಿತು. ಅದಕ್ಕೆ ಬೇಕಾದಷ್ಟು ವಾಕ್ಯಗಳಿದೆ. 1 ಕೊರಿಂಥಿಯ 6:3 ನಾವು ನೋಡ್ತೇವೆ, ಪೌಲ ಹೇಳ್ತಾನೆ, ನೀವು ದೇವದೂತರನ್ನ ಆಳಲಿಕ್ಕೆ ಇರುವಂಥವರು. ಒಂದು ಕಾಲ ಬರ್ತದೆ ನಾವು ದೇವದೂತರನ್ನ ಆಳ್ತೇವೆ. ಇವತ್ತು ನಾವು ದೇವದೂತರನ್ನ ಆಳ್ತಾ ಇಲ್ಲ.
ಆದರೆ ಒಂದು ಕಾಲ ಬರ್ತದೆ, ದೇವದೂತರನ್ನ ನಾವು ಆಳ್ತೇವೆ, ಕ್ರಿಸ್ತನಲ್ಲಿ ದೇವದೂತರನ್ನ ಆಳ್ತೇವೆ. ಬೇಕಾದಷ್ಟು ವಾಕ್ಯಗಳಿದ್ದಾವೆ. ಸೊ ಪ್ರಿಯರೇ, ನೆನಪಿಟ್ಕೊಳ್ರಿ, ಆ ಆಳ್ವಿಕೆ ಮತ್ತೆ ಮನುಷ್ಯರಿಗೆ ಸಿಗಬೇಕು ಎಂಬುದಾಗಿ ಆ ಕಾರಣಕ್ಕಾಗಿ ಯೇಸು ಮನುಷ್ಯನಾದ. ಆತನಲ್ಲಿ ಈ ಆಳ್ವಿಕೆ ನಾವು ದೊರಕಿಕೊಡುವಂಥವರಾಗಿದೆ. ಯೇಸು ಕ್ರಿಸ್ತನೊಂದಿಗೆ ಬಾಧೆ ಪಟ್ಟಿರೋರಾದರೆ ಯೇಸು ಕ್ರಿಸ್ತನೊಂದಿಗೆ ನಾವು ನಿಜವಾಗ್ಲೂ ಆಳ್ವಿಕೆಯನ್ನು ಕೂಡ ಮಾಡುವಂಥವರಾಗಿದ್ದೇವೆ. ಪ್ರಿಯರೇ, ಐದನೇ ಕಾರಣವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ನಮ್ಮ ಜೀವಿತಕ್ಕೆ ಒಂದು ಮಾದರಿಯಾಗೋದಕ್ಕಾಗಿ ಯೇಸು ಕ್ರಿಸ್ತನು ಮನುಷ್ಯನಾದನು. ಅನೇಕ ಸಲ ಕೆಲವರು ಹೇಳೋದನ್ನ ನಾನು ಕೇಳಿದ್ದೀನಿ, ಯಾಕೆ ನೀವು ಹೀಗೆ ಮಾಡಿದ್ದೀರಿ, ಯೇಸು ಹೀಗೆ ಮಾಡಿದ್ರು ಅಲ್ಲ ಅಂತ ಹೇಳಿದಾಗ ಅನೇಕರು ಯೇಸು ಹೀಗೆ ಹೇಳಿದ್ದಾರೆ, ಹೀಗೆ ಮಾಡಬಾರ್ದು, ದೇವ್ರ ವಾಕ್ಯ ಹೀಗೆ ಹೇಳುತ್ತಲ್ಲ, ಹೀಗೆ ನಾವು ಬದುಕಬೇಕಂತ. ಆಗ ಅವ್ರು ಅನೇಕರು ಹೇಳ್ತಾರೆ, ನಾವು ಮನುಷ್ಯರಲ್ವಾ, ನಾವೇನು ದೇವ್ರಲ್ವಲ್ಲ, ನಮ್ಮ ಕೈಲಿ ಆಗತ್ತಾ ಹಾಗೆ ಮಾಡೋದಕ್ಕೆ ಎಂಬುದಾಗಿ ಅನೇಕರು ಪ್ರಶ್ನೆ ಮಾಡ್ತಾರೆ. ಆದರೆ ಮನುಷ್ಯನಾಗಿ ಕೂಡ ದೇವರು ಇಟ್ಟಂಥ ಆ ಒಂದು ಗುಣಮಟ್ಟ ನಾವು ತಲುಪಲಿಕ್ಕೆ ಸಾಧ್ಯ ಸ್ವಭಾವದಲ್ಲಿ ಅನ್ನೋದಕ್ಕೆ ಯೇಸು ಮಾದರಿಯನ್ನ ತೋರಿಸಿದ್ದಾನೆ. ಅದಕ್ಕಾಗಿಯೇ ಯೇಸು ಮನುಷ್ಯ ರೂಪದಲ್ಲಿ ಬಂದು ನಮ್ಮ ಮುಂದೆ ಮಾದರಿಯಾದನು. ನಮ್ಮೆಲ್ಲರಿಗೂ ಗೊತ್ತಿರುವಂಥ 1 ಪೇತ್ರ 2:21 ಆ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಆತನು ಮಾದರಿಯನ್ನ ಬಿಟ್ಟು ಹೋಗಿದ್ದಾನೆ, ಉದಾಹರಣೆಯನ್ನ ಬಿಟ್ಟು ಹೋಗಿದ್ದಾನೆ. ಯಾವುದಕ್ಕೂ ಉದಾಹರಣೆ, ನೀವು ಕೂಡ ದೇವರಿಗೆ ಇಷ್ಟವಾದಂತಹ ಮಟ್ಟದಲ್ಲಿ ಆ ಗುಣಮಟ್ಟವನ್ನು ನೀವು ತಲುಪಲಿಕ್ಕೆ ಸಾಧ್ಯವಿದೆ, ಜೀವಿಸಬಹುದು ಅನ್ನೋದಕ್ಕೆ ಆತನೇ ಸಾಕ್ಷಿಯಾಗಿದ್ದಾನೆ. ಪ್ರಿಯರೇ, ಬಹಳಷ್ಟು ವಾಕ್ಯಗಳಿದ್ದಾವೆ. ಸೊ ನೆನಪಿಟ್ಕೊಳ್ರಿ, ಯೇಸು ಕ್ರಿಸ್ತನು ಯಾಕೆ ಮನುಷ್ಯನಾದ್ನಂದ್ರೆ ನಮಗೆ ಅಸಾಧ್ಯವಾದದ್ದು ಎಂಬುದಾಗಿ, ನಾವು ದೇವರ ಹಾಗೆ ಬದುಕುವುದು ಅಸಾಧ್ಯ ಎಂಬುದಾಗಿ ಹೇಳುವಂಥ ಮಾತು ಅದನ್ನು ಸುಳ್ಳೆಂಬುದಾಗಿ ನಮಗೆ ಗ್ರಹಿಕೆಗೆ ಬರುವಂತೆ ಆತನು ಮನುಷ್ಯನಾಗಿ ಆತನು ಜೀವಿಸಿ ಅದನ್ನು ತೋರಿಸಿದ್ದಾನೆ ಪ್ರಿಯರೇ. ಹಾಗಾಗಿ ಇನ್ನು ಮುಂದೆ ನಾವು ಯೇಸುವ ಹಾಗೆ ಜೀವಿಸೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಹೇಳಲಿಕ್ಕೆ ನಮ್ಮ ಕೈಯಲ್ಲಿ ಯಾವ ಕಾರಣ ಉಳಿಯೋದಿಲ್ಲ. ನಾವು ಯೇಸುವಿನ ಹಾಗೆ ಜೀವಿಸಿ ದೇವರ ಇಟ್ಟಂಥ ಮಟ್ಟವನ್ನು ತಲುಪಲಿಕ್ಕೆ ಸಾಧ್ಯವಿದೆ. ಅದಕ್ಕಾಗಿ ಯೇಸು ಸ್ವಾಮಿ ಮನುಷ್ಯನಾಗ್ತಾನೆ. ನಾವು ಆರನೇ ಕಾರಣವನ್ನ ನೋಡೋದಾದ್ರೆ, ಬಿಡುಗಡೆಯ ಒಂದು ಶರೀರದ ಮಾದರಿಯಾಗೋದಕ್ಕಾಗಿ ಯೇಸು ಸ್ವಾಮಿ ಮನುಷ್ಯನಾಗಬೇಕಾಯ್ತು. ಬಿಡುಗಡೆಯ ಶರೀರಕ್ಕೆ ಮಾದರಿ ಆಗೋದಕ್ಕೆ ಏನು ಬಿಡುಗಡೆಯ ಶರೀರದ ಮಾದರಿ ಎಂಬುದಾಗಿ ನೋಡೋದಾದ್ರೆ 1ನೇ ಕೊರಿಂಥ 15ನೇ ಅಧ್ಯಾಯ ಪ್ರಿಯರೇ, 1ನೇ ಕೊರಿಂಥದ 15ನೇ ಅಧ್ಯಾಯ ಯೇಸು ಕ್ರಿಸ್ತನ ಮರಣ ಯಾಕಾಯ್ತು, ಮರಣ ಆದ ನಂತರ ಏನಾಯ್ತು, ಅನಂತರ ಮರಣ ಆದ ನಂತರ ಇರುವಂಥ ಪುನರುತ್ಥಾನ, ಮಹಿಮಾ ಶರೀರ, ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಒಂದು ಅಧ್ಯಾಯವಾಗಿದೆ. ಹಾಗಾಗಿ ಯೇಸು ಕ್ರಿಸ್ತನ ದೇಹ ಹೇಗೆ ಮಾರ್ಪಡುತ್ತೋ ಹಾಗೆ ನಮ್ಮ ದೇಹನೂ ಕೂಡ ಮಾರ್ಪಡುತ್ತೆ ಅನ್ನೋದಕ್ಕೆ ಯೇಸು ಕ್ರಿಸ್ತನು ಮಾದರಿಯಾಗಿದ್ದಾನೆ. ಅದನ್ನ ತೋರಿಸೋದಕ್ಕಾಗಿ, ಅದನ್ನು ಅರ್ಥ ಮಾಡಿಸಿಕೊಡೋದಕ್ಕಾಗಿ ಯೇಸು ಸ್ವಾಮಿ ಈ ಭೂಮಿಯಲ್ಲಿ ಮನುಷ್ಯನಾಗಿ ಬಂದಿದ್ದು ಪ್ರಿಯರೇ. ಯೇಸು ಕ್ರಿಸ್ತನು ಮರಣ ಹೊಂದಿದನು. ಮರಣ ಹೊಂದಿದ ನಂತರ ಆತನು ಎದ್ದನು. ಆತನು ಎದ್ದ ನಂತರ ಒಂದು ಮಹಿಮೆ ಶರೀರವನ್ನು ಧರಿಸಿಕೊಂಡು ಅದೇ ಶರೀರ ಅದೇ ಮಹಿಮೆ ಶರೀರ ನೀವು ಕೂಡ ಮರಣ ಹೊಂದಿದ ನಂತರ ಆತನು ಬರುವಾಗ ಆತ ಪುನರುತ್ಥಾನದಲ್ಲಿ ನೀವು ಹೊಂದುತ್ತೀರಿ ಅನ್ನೋದಕ್ಕೆ ಆತನು ಮಾದರಿಯಾಗಿದ್ದಾನೆ, ಅಥವಾ ಒಂದು ಮಾಡೆಲ್ ಆಗಿ ಆತನು ಇಡಲ್ಪಟ್ಟಿದ್ದಾನೆ ಪ್ರಿಯರೇ. ಅದು ಒಂದು ಉದಾಹರಣೆಯಾಗಿ ಇಡಲ್ಪಟ್ಟಿದೆ. ಸೊ ಹಾಗಾಗಿ ನಾವು ನೆನಪಿಟ್ಕೊಳ್ಬೇಕು, ನಾವು ರೂಪಾಂತರ, ನಮ್ಮ ದೇಹ ಅದು ರೂಪಾಂತರವಾಗ್ತದೆ. ಈ ವಯಸ್ಸಾದ ಕಾಲಗಳಲ್ಲಿ ನಮ್ಗೆ ಅನಿಸ್ತದೆ, ನನಗೆ ಯಾಕಪ್ಪ ಫೇರ್ ಅಂಡ್ ಲವ್ಲಿ, ನಾನು ಯಾಕಪ್ಪ ಹಲ್ಲುಜ್ಜಬೇಕು, ಏನು ಪ್ರಯೋಜನ ಅಂತ ಹೇಳಿ ಕೆಲವರು ತಮ್ಮ ದೇಹವನ್ನು ಆಲಸ್ಯದಿಂದ ಅಥವಾ ಯಾವುದೋ ಕಾರಣಗಳಿಂದ ಅವ್ರ ಅಸಡ್ಡೆ ಮಾಡೋದುಂಟು, ವಯಸ್ಸಾಗಿದೆ ಇನ್ನೇನಕ್ಕೆ ಅಂತ ಹೇಳಿ. ಆದರೆ ನಿಮ್ಮ ದೇಹವನ್ನು ನೀವೇ ಅಸಡ್ಡೆ ಮಾಡಬಹುದು, ಆದರೆ ನಿಮ್ಮ ದೇಹ ಮಣ್ಣಿಗೆ ಸೇರಿದಂಥ ಒಂದೊಂದು ಅಣುವನ್ನು ಯೇಸು ಮತ್ತೆ ಮರುಜೀವವನ್ನು ಕೊಟ್ಟು ಮಹಿಮೆಯ ಶರೀರವನ್ನಾಗಿ ಮಾರ್ಪಡಿಸುವಂಥವನಾಗಿದ್ದಾನೆ. ಆ ಶರೀರ ಎಂಥದ್ದಾಗಿರುತ್ತೆ ಎಂಬುದಾಗಿ ತೋರಿಸೋದಕ್ಕೆ ಯೇಸು ಸ್ವಾಮಿ ಆತನು ಪುನರುತ್ಥಾನವನ್ನು ಪ್ರಥಮವಾಗಿ ಹೊಂದಿದ್ದಾನೆ. ಪ್ರಿಯರೇ, ಯೇಸು ಬರುವಂಥ ಕಾಲದಲ್ಲಿ ಮಧ್ಯಾಕಾಶಕ್ಕೆ ಬರುವಾಗ ನಾವು ಕೂಡ ನಮ್ಮ ಶರೀರವು ರೂಪಾಂತರವಾಗ್ತದೆ. ಅದಕ್ಕೆ ಮಾದರಿಯಾಗಿದೆ ಯೇಸು ಕ್ರಿಸ್ತನ ಒಂದು ರೂಪಾಂತರವಾದಂಥ ಶರೀರಕ್ಕೆ, ಬಿಡುಗಡೆ ಆದಂಥ ಶರೀರಕ್ಕೆ ಮಾದರಿಯಾಗಿರುತ್ತೆ ಯೇಸು ಕ್ರಿಸ್ತನ ಈ ಮನುಷ್ಯ ಅವತಾರ. ಸೊ ಅದಕ್ಕಾಗಿಯೇ ಯೇಸು ಸ್ವಾಮಿ ಮನುಷ್ಯ ಅವತಾರಿ ಆದನು. ಕೊನೆಯ ಒಂದು ಕಾರಣವನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕಿದ್ದೇನೆ. ಏಳನೆಯ ಕಾರಣ ಯಾಕೆ ಅಂತ ಹೇಳಿದ್ರೆ, ಈ ಶರೀರದಿಂದ ಯೇಸು ಸ್ವಾಮಿ ಮಹಾಯಾಜಕನಾಗಿ ನಮ್ಮೊಟ್ಟಿಗೆ ಆತನು ದಯೆಯನ್ನ, ಕರುಣೆಯನ್ನ ತೋರಿಸುವುದಕ್ಕಾಗಿ ಆತನು ಮನುಷ್ಯ ಶರೀರವಾಗಿ ಆತನಾಗ್ಲಿಕ್ಕೆ ಹೊರಟಿದ್ದಾನೆ. ಪ್ರಿಯರೇ, ಈ ಶರೀರದ ಬಲಹೀನತೆಗಳು, ಕೆಲವು ಸಾರಿ ಕಷ್ಟಗಳು ಬಂದಾಗ ದೇವ್ರಿಗೆ ಏನ್ ಗೊತ್ತು ನನ್ನ ಕಷ್ಟ ಎಂಬುದಾಗಿ ಹೇಳ್ತೀವಿ ಅಲ್ಲ, ದೇವ್ರಿಗೆ ಏನ್ ಗೊತ್ತು ನನ್ನ ಕಷ್ಟ, ಆತನಿಗೆ ಕಣ್ಣಿಲ್ಲ, ಆತನಿಗೆ ಏನು ಗೊತ್ತಿಲ್ಲ ಎಂಬುದಾಗಿ ನಾವು ಕೆಲವು ಸಾರಿ ಹೇಳೋದುಂಟು. ಆದ್ರೆ ಮನುಷ್ಯನಿಗೆ ಗೊತ್ತಾಗಬೇಕು, ಆ ಒಂದು ನೋವು ಏನನ್ನೋದು ಅರ್ಥ ಆಗಿದೆ ದೇವರಿಗೆ ಅನ್ನೋದು ಗೊತ್ತಾಗ್ಬೇಕಂತಾನೆ ಆತನು ಈ ಲೋಕಕ್ಕೆ ಮನುಷ್ಯಧಾರಿಯಾಗಿ ಬಂದು ನಮ್ಮ ಎಲ್ಲ ಕಷ್ಟಗಳನ್ನ ಆತನು ಹಾದು ಹೋದನು, ಅದರಲ್ಲಿ ಜಯವನ್ನು ಸಾಧಿಸಿದನು. ಯೇಸು ಒಂದು ಮಾತು ಹೇಳಿದ್ರು, ಈ ಲೋಕದಲ್ಲಿ ಕಷ್ಟ ಉಂಟು, ಆದ್ರೆ ನಾನು ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ. ಯೇಸು ನೀವು ಹಾದು ಹೋಗ್ತಾ ಇರುವಂಥ ಎಲ್ಲ ಕಷ್ಟವನ್ನ ಆತನು ಹಾದು ಹೋಗಿದ್ದಾನೆ ಪ್ರಿಯರೇ. ನಿಮಗಿಂತಲೂ 100 ಪಟ್ಟು ಆತನು ಕಷ್ಟ, ಅವಮಾನ, ನಿಂದೆ, ಬೇನೆಗಳನ್ನ ಆತನು ಹಾದು ಹೋಗಿದ್ದಾನೆ. ಆದ್ರೆ ನಾವು ಅನ್ಕೊಳ್ಳುವಂಥದ್ದು ದೇವ್ರಿಗೆ ಏನು ಗೊತ್ತಿ ಕಷ್ಟ ಎಂಬುದಾಗಿ ಅನ್ಕೊಳ್ತೇವೆ, ಆದ್ರೆ ನಿಜವಾಗ್ಲೂ ಆತನು ಹಾದು ಹೋಗಿದ್ದಾನೆ. ಹಾಗಾಗಿ ಯೇಸು ಸ್ವಾಮಿ ತನ್ನ ಹತ್ರ ನೊಂದು ಬೆಂದು ಮುರಿದ ಮನಸ್ಸಿನಿಂದ ಬರುವಂಥವರು ಅಪ್ಪ ತಂದೆ ಎಂಬುದಾಗಿ ಹೇಳುವಾಗ ಅವರ ನೋವನ್ನ ಅರ್ಥ ಮಾಡಿಕೊಳ್ಳುವಂಥವನು ಒಬ್ಬನು ಇಲ್ಲಿದ್ದಾನೆ ಅನ್ನುವಂಥದ್ದು ಅರ್ಥ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಮನುಷ್ಯಧಾರಿಯಾಗಿ ಲೋಕಕ್ಕೆ ಬಂದನು. ಪ್ರಿಯರೇ, ನೀವು ನೋವಿನಲ್ಲಿ ಮುರಿದಿರಬಹುದು, ನಿಮಗೆ ಅವಮಾನ ಆಗಿರಬಹುದು, ನಿಮ್ಮ ಜೊತೆ ಸ್ನೇಹಿತರು ನಿಮ್ಮನ್ನು ವಂಚಿಸಿರಬಹುದು, ನಿಮ್ಮ ಬಗ್ಗೆ ಅಲ್ಲದ ಸಲ್ಲದನ್ನ ಹೇಳಿರಬಹುದು. ಆದ್ರೆ ಒಬ್ಬ ವ್ಯಕ್ತಿ ಆ ಶಿಲುಬೆ ಮೇಲೆ ಇದನ್ನೆಲ್ಲ ಸಹಿಸಿ ಕೂಡ ಮೌನವಾಗಿ ಎಲ್ಲವನ್ನ ಅನುಭವಿಸಿ ಆತನು ಮಹಿಮೆಗೋಸ್ಕರ ಕಾಯ್ತಾ ಇರೋದನ್ನ ನೀವು ಒಮ್ಮೆ ಜ್ಞಾಪಕ ಮಾಡಿಕೊಳ್ಬೇಕಾಗಿದೆ. ನಿಮ್ಮ ನೋವು, ಬಾಧೆ, ದುಃಖ ಸಮಯಗಳಲ್ಲಿ ಒಂದೊಮ್ಮೆ ಶಿಲುಬೆ ಕಡೆಗೆ ನೋಡ್ರಿ. ನನ್ನ ನೋವಿಗಿಂತ ಹೆಚ್ಚಾದಂಥ ನೋವನ್ನು ಅನುಭವಿಸುವಂಥ ಒಬ್ಬನಿದ್ದಾನೆ, ನನ್ನ ಅವಮಾನಕ್ಕಿಂತ ಹೆಚ್ಚಾದ ಅವಮಾನ ಪಡೋ ಒಬ್ಬ ದೇವರಲ್ಲಿ ನೇತಾಡ್ತಾ ಇದ್ದಾನೆ ಅಂತ ಹೇಳಿ ಶಿಲುಬೆ ಕಡೆಗೆ ದೃಷ್ಟಿಸಿ ನೋಡ್ರಿ. ನಿಮ್ಮ ನೋವು ಚಿಕ್ಕದಾಗಿ ಕಂಡು ನಿಮಗೆ ಆತನಲ್ಲಿ ಸಾಂತ್ವನ ಸಿಗತ್ತೆ ಪ್ರಿಯರೇ. ಆತ ನಿಮ್ಮನ್ನು ಆದರಿಸೋದಕ್ಕೆ ಯೋಗ್ಯನಾದಂಥ ವ್ಯಕ್ತಿಯಾಗಿದ್ದಾನೆ. ನಿಮ್ಮನ್ನ ಈ ಲೋಕದಲ್ಲಿ ಯಾರು ಕೂಡ ಆದರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆ ನೋವು ಯಾರಿಗೂ ಅರ್ಥ ಆಗೋದಿಲ್ಲ. ಆದರೆ ಕ್ರಿಸ್ತನು ಮಾತ್ರ ಆತನು ಯೋಗ್ಯನಾದಂಥ ಸಾಂತ್ವನ ಹೇಳುವಂಥ ವ್ಯಕ್ತಿಯಾಗಿದ್ದಾನೆ. ಹಾಗಾದರೆ ನೋವಿನಲ್ಲಿದ್ದೀರಾ, ಚಿಂತೆಯಲ್ಲಿದ್ದೀರಾ, ಅವಮಾನದಲ್ಲಿದ್ದೀರಾ, ನಿಮ್ಮ ಸ್ನೇಹಿತರು ಬಿಟ್ರಾ, ಅವಮಾನ ಮಾಡಿದ್ರ, ನಿಮ್ಮನ್ನ ಇಲ್ಲ ಸಲ್ಲದ ಹೇಳಿದ್ರ, ನಿಮ್ಮ ಮನಸ್ಸು ಪ್ರೀತಿಗಾಗಿ ಆತೊರಿತಾ ಇದೆಯಾ? ಒಬ್ಬ ವ್ಯಕ್ತಿ ಕೈಯನ್ನು ಚಾಚಿ ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನಾನು ಪ್ರೀತಿಸ್ತಾ ಇದ್ದೇನೆ. ಆತನು ಯಾರೂ ಅಲ್ಲ, ನಿನಗಾಗಿ ನನಗಾಗಿ calvary ಶಿಲುಬೆ ಮೇಲೆ ತನ್ನ ಕೈಗಳನ್ನು ಚಾಚಿ ನಮ್ಮನ್ನ ಬರಲಿ ಎಂಬುದಾಗಿ ಕಾಯ್ತಾ ಇರುವಂತಹ ರಕ್ಷಕನಾದಂಥ ಯೇಸುವನಾಗಿದ್ದಾನೆ. ಆತನು ನಿನಗಾಗಿ ಸತ್ತನು, ನನಗಾಗಿ ಸತ್ತನು, ಇಡೀ ಲೋಕಕ್ಕಾಗಿ ಸತ್ತನು. ಮೂರನೇ ದಿನ ಮೃತ್ಯುವನ್ನು ಜಯಿಸಿದ್ದು ಬಂದಿದ್ದಾನೆ. ಪ್ರಿಯನೇ, ಪ್ರಿಯ ಮಗಳೇ, ನೀನು ನೊಂದಿರಬಹುದು, ಬೆಂದಿರಬಹುದು, ಆದರೆ ಯೇಸು ನಿನ್ನನ್ನು ಕರೀತಾ ಇದ್ದಾನೆ. ಮಗನೇ, ನಾನಿದ್ದೇನೆ, ನಿನ್ನ ಕಷ್ಟ ಭಾರ ನನ್ನ ಮೇಲೆ ಹಾಕು, ನಾನು ನಿನಗಾಗಿ ಚಿಂತಿಸ್ತೇನೆ ಎಂಬುದಾಗಿ ಆತನು ಸಿದ್ಧನಾಗಿ ಆತನು ಪ್ರಾಣ ಕೊಟ್ಟು ನಿನ್ನನ್ನು ಪ್ರೀತಿ ಮಾಡ್ತಾನೆ ಎಂಬುದಾಗಿ ತೋರಿಸಿದವನು ಇವತ್ತು ಕೂಡ ಸಿದ್ಧನಾಗಿದ್ದಾನೆ. ಹಾಗಾದರೆ ನಿನ್ನ ಕರಗಳನ್ನು ಆ ಯೇಸುವಿನ ಕೈಗೆ ಕೊಡು, ನಿನ್ನ ಜೀವಿತವನ್ನು ಆತನ ಕೈಗೆ ಒಪ್ಪಿಸಿಕೊಡು. ನಾವು ಪ್ರಾರ್ಥನೆ ಮಾಡ್ತೇವೆ. ಆ ಸಮಯದಲ್ಲಿ ಯೇಸು, ನಾನು ಪಾಪಿ, ನನಗಾಗಿ ನೀನು ಸತ್ತೆ, ನನಗಾಗಿ ಈ ಲೋಕದಲ್ಲಿ ಮಾದರಿ ಆಗೋದಕ್ಕೆ ಬಂದಿದ್ಯಾ, ನಾನು ಇನ್ಮೇಲೆ ನಿನ್ನನ್ನು ಹಿಂಬಾಲಿಸ್ತೀನಿ ಎಂಬುದಾಗಿ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡು. ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ತನ್ನ ರೆಕ್ಕೆಗಳಲ್ಲಿ ನಿನ್ನನ್ನು ಹಾಯಾಗಿಟ್ಕೊಳ್ತಾನೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ತಂದೆಯೇ, ನನ್ನನ್ನು ನೋಡ್ತಾ ಇರುವಂಥ, ನನ್ನನ್ನು ಕೇಳ್ತಾ ಇರುವಂಥ ಪ್ರಿಯ ಮಕ್ಕಳು ಯಾರೇ ಆಗಿರಬಹುದು, ಅವರಿಗೆ ಕ್ರಿಸ್ತನಲ್ಲಿರುವಂಥ ಸಮಾಧಾನ ಅವ್ರಿಗೆ ತಲುಪೋ ಹಾಗೆ ತಂದೆಯೇ ನೀನು ಮಾಡು. ಯೇಸು ಕ್ರಿಸ್ತನನ್ನು ಯಾಕೆ ಸತ್ತನು, ಯಾಕೆ ಮನುಷ್ಯನಾಗಿ ಬಂದರು ಅನ್ನೋದಕ್ಕೆ ಕಾರಣಗಳನ್ನು ನಾವು ನೋಡಿದ್ದೇವೆ. ಎಲ್ಲ ನಮ್ಮ ಲಾಭಕ್ಕಾಗಿ ಹೊರತು ನಿನ್ನ ಮಹಿಮೆಗಾಗಿ ಕರ್ತನೆ ಎಂಬುದಾಗಿ ನಾವು ನೆನಪು ಮಾಡಿಕೊಳ್ಳುತ್ತೇವೆ. ನಾವು ನಿನ್ನ ಬಳಿಗೆ ಸೇರೋದಕ್ಕಾಗಿ ಎಂಬುದಾಗಿ ನೆನಪು ಮಾಡಿಕೊಳ್ತೇವೆ. ಯಾರಾದರೂ ಇಲ್ಲಿ ನೋವಿನಲ್ಲಿ ದುಃಖದಲ್ಲಿದ್ದರೆ ಅವ್ರು ನಿನ್ನನ್ನು ಸೇರಿಕೊಳ್ಳೋದಕ್ಕೆ ಅವರಿಗೆ ವಿಶ್ವಾಸವನ್ನು ಅನುಗ್ರಹಿಸು, ಸಮಾಧಾನವನ್ನು ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂಥ ಒಳ್ಳೆ ದೇವರು ಯೇಸಯ್ಯ. ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂಥ ಒಳ್ಳೆ ದೇವರು ಯೇಸಯ್ಯ.
ಎಂಥ ಒಳ್ಳೆ ದೇವರು ಯೇಸಯ್ಯ, ಎಂಥ ಒಳ್ಳೆ ದೇವರು ಯೇಸಯ್ಯ, ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ಯೇಸಯ್ಯ, ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ಯೇಸಯ್ಯ. ಘೋರ ಪಾಪಿಯಾದ ನಾನು ನಿನ್ನಿಂದ ದೂರ ಹೋದಾಗ, ಘೋರ ಪಾಪಿಯಾದ ನಾನು ನಿನ್ನಿಂದ ದೂರ ಹೋದಾಗ, ನಿನ್ನ ಪ್ರೇಮದಿ ನನ್ನ ಅಪ್ಪಿಕೊಂಡು ಕ್ಷಮಿಸಿದಂತ ನನ್ನ ಯೇಸಯ್ಯ. ನಿನ್ನ ಪ್ರೇಮದಿ ನನ್ನ ಅಪ್ಪಿಕೊಂಡು ಕ್ಷಮಿಸಿದಂತ ನನ್ನ ಯೇಸಯ್ಯ. ಎಂಥ ಒಳ್ಳೆ ದೇವರು ಯೇಸಯ್ಯ, ಎಂಥ ಒಳ್ಳೆ ದೇವರು ಯೇಸಯ್ಯ, ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ಯೇಸಯ್ಯ, ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ಯೇಸಯ್ಯ.
ನನಗಿದ್ದ ನನ್ನವರೆಲ್ಲರೂ ನನ್ನ ಬಿಟ್ಟು ದೂರ ಹೋದರು. ನನಗಿದ್ದ ನನ್ನವರೆಲ್ಲರೂ ನನ್ನ ಬಿಟ್ಟು ದೂರ ಹೋದರು. ಎಷ್ಟೆಷ್ಟೋ ಕಷ್ಟಗಳಿಗೆ ಗುರಿ ಮಾಡಿದರು, ನನ್ನ ಬಿಡಲೇ ಇಲ್ಲ ಏಸಯ್ಯ. ಎಷ್ಟೆಷ್ಟೋ ಕಷ್ಟಗಳಿಗೆ ಗುರಿ ಮಾಡಿದರು, ನನ್ನ ಬಿಡಲೇ ಇಲ್ಲ ಏಸಯ್ಯ. ಎಂಥ ಒಳ್ಳೆ ದೇವರು ಏಸಯ್ಯ, ಎಂಥ ಒಳ್ಳೆ ದೇವರು ಏಸಯ್ಯ. ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂಥ ಒಳ್ಳೆ ದೇವರು ಏಸಯ್ಯ. ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂಥ ಒಳ್ಳೆ ದೇವರು ಏಸಯ್ಯ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ ಸತ್ಯಂ ಸತ್ಯವೇ, ಅಗಾಪೆ gospel ಮಿನಿಸ್ಟ್ರೀಸ್, ಮತ್ತಿಕೆರೆ, ಬೆಂಗಳೂರು 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ ಸತ್ಯಂ ಸತ್ಯವೇ ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು ಸತ್ಯಂ ಸತ್ಯವೇ ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಗೊತ್ತಿರುವಂಥ 1 ಪೇತ್ರ 2:21 ಆ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಆತನು ಮಾದರಿಯನ್ನ ಬಿಟ್ಟು ಹೋಗಿದ್ದಾನೆ, ಉದಾಹರಣೆಯನ್ನ ಬಿಟ್ಟು ಹೋಗಿದ್ದಾನೆ. ಯಾವುದಕ್ಕೂ ಉದಾಹರಣೆ, ನೀವು ಕೂಡ ದೇವರಿಗೆ ಇಷ್ಟವಾದಂತಹ ಮಟ್ಟದಲ್ಲಿ ಆ ಗುಣಮಟ್ಟವನ್ನ ನೀವು ತಲುಪಲಿಕ್ಕೆ ಸಾಧ್ಯವಿದೆ, ಜೀವಿಸಬಹುದು ಅನ್ನೋದಕ್ಕೆ ಆತನೇ ಸಾಕ್ಷಿ.